ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಸಂಡೇ ಮತ್ತು ರಾತ್ರಿಯಿಂದ ಲಾಗನ್ನ ಸ್ಟಾರ್ಟ್ ಮಾಡ್ಕೊಳಕತ್ತೀನಿ. ಈಗ ಸ್ಟಾರ್ಟ್ ಮಾಡಿದ್ದೀನಿ, ನೋಡೋಣ ಎಲ್ಲಿಗೆ ಎಂಡ್ ಆಗುತ್ತಾ, ನಾಳೆಗೆನ ಎಂಡ್ ಆಗುತ್ತಾ. ಇನ್ನೇನು ಇವತ್ತೇನು ಅಷ್ಟೊಂದು ಇದೇ ಇಲ್ಲ ನೋಡ್ರಿ. ಡ್ಯಾನ್ಸ್ ಮಾಡಕತ್ತಾಳ, ನಾ ಮಾತಾಡಕತ್ತೀನಿ. ಹಾಗೆ ಇವತ್ತಿನ ಲಾಗು ಹೆಂಗಿರುತ್ತಂತ ನೋಡೋಣ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಆಕಿನ ಅಲ್ಲಿ ಕಿಟಕಿಯ ನಿಂದಿರ್ಸಿನಿ, ಈಕಿ ಇಲ್ಲಿ ತಲೆ ಬಾಚ್ಕೊಳಕತ್ತಾಳ. ಬಟ್ಟೆ ಮಡಚಿಡ್ಬೇಕು, ಕೆಲಸ ಎಲ್ಲ ಆಗೈತಿ. ಅಡ್ಗೆ ಒಂದು ಮಾಡಬೇಕು. ಅಡ್ಗೆ ಮಾಡೋದು ಏನಿಲ್ಲ, ಯಾಕಂದ್ರೆ ಬೆಳಗ್ಗೆ ಚಿಕನ್ ಸಾಂಬಾರು ಮಾಡಿವಲ್ಲ, ಇನ್ನೂ ಇಷ್ಟಕೊಂಡ ಚಿಕನ್ ಸಾಂಬಾರು ಐತಿ. ಅನ್ನಕ್ಕೆ ಒಂದು ಬಟ್ಲ ಅಕ್ಕಿ ತೊಳೆದು ಅನ್ನ ಇಟ್ಟಿನಿ, ಯಾಕಂದ್ರೆ ಮಧ್ಯಾಹ್ನ ಮಾಡಿದ್ದೆ ಅನ್ನನ, ಇನ್ನೂ ಇಷ್ಟಕೊಂಡ ಅನ್ನ ಉಳ್ದೈತೆ. ಇದನ್ನು ನಾವು ತಿಂತೀವಿ, ಅವ್ರಿಗೆ ಒಂದು ಬಟ್ಲ ಬಿಸಿಯೋದು ಮಾಡೀನಿ. ಆಮೇಲೆ ಇನ್ನೂ ಒಂದು ನಾಲ್ಕು ಚಪಾತಿ ಅದಾವು. ಚಪಾತಿ ರೊಟ್ಟಿ, ಇದು ಚಪಾತಿ ಅನ್ನ ಚಿಕನ್ ಸಾಂಬಾರು ತಿಂತೀವಿ. ಈಗ ಅದೇ ಅನ್ನ ಒಂದು ಕೂಗಿಸ್ಬಿಟ್ರೆ ಆಗೋತು. ಮ್ಯಾಂಗೋ ನೋಡ್ರಿ, ಇಲ್ಲೇ ಅಷ್ಟಕೊಂಡ ತಂದಿದ್ನೆಲ್ಲ ಮೂರ ಉಳ್ದವು, ಮೂರು ಉಳ್ದವು. ನಾಳೆಗೆ ಮೂರು ಮಂದಿಗೆ ಒಂದೊಂದು ಹಾಕವು. ನಮ್ಮ ಮನೆಯವರು ಒಂದು ತಿಂದರು, ನಾ ಒಂದು ತಿಂದೆ, ನಮಿತಾ ಒಂದು ತಿಂದ್ಲು. ಎರಡು ಹಣ್ಣು ಜ್ಯೂಸ್ ಮಾಡಿದೆ ನವ್ಯಾಗ ಅಂತ ಹೇಳ್ಬಿಟ್ಟು.
ನಮಿತಾ ಎರಡು.
ಆಕಿ ಒಂದು ಅರ್ಧ ಕುಡಿದ್ಲು, ಮತ್ತು ಈಗ ಒಂಚೂರು ಕುಡಿದ್ಲು, ನಾನು ಒಂಚೂರು ಕುಡಿದೆ. ಜ್ಯೂಸ್ ಮಾಡಿ ಕುಡ್ಸೋದ ಬೆಟ್ರ್ ಆಕಿಗೆ ನಮ್ಮ ನವ್ಯಾಗ. ಈಗ ಬಟ್ಟೆ ಮಡಚ್ಬೇಕು ನಾನು. ಈಗ ಮಡಚಿಟ್ಕೊಂಡ್ಬಿಟ್ನೆ ಅಂದ್ರೆ ಆರಾಮಾಗಿ ನಾಳೆ ಬಟ್ಟೆ ಎಲ್ಲ ತೊಗೋಬೋದು. ಇಲ್ಲಾಂದ್ರೆ ಎಲ್ಲ ಕಿತ್ತು ಕಿತ್ತು ಹಾಕಿಬಿಡ್ತಾರೆ ಬ ಪುಟ್ಟೆಗಿರೋವು. ಹಂಗಾಗಿ ಮಡಚ್ಬೇಕೀಗ. ಹ್ಞೂ ಚಂದ ಅಕ್ಕವಾಳ ಜುಟ್ಟು ಹಾಕೊಳಕತ್ತಾಳ, ಹಾಕ್ಕೊಂಡು ನೋಡಾಕತ್ತಾಳ. ಸ್ಕೂಲಿಗೆ ಹೊಂಟ್ರ ಜುಟ್ಟು ಫ್ರೀಯಾಗಿ ಬಿಡಕ್ಕೆ ಬಿಡ್ತಾರೋ ಇಲ್ಲೋ, ಜುಟ್ಟು ಹಾಕ್ಕೊಂಡು ನೋಡಬೇಕು ಅಂಥೇಳಿ ಜುಟ್ಟು ಹಾಕೊಳಕತ್ತಾಳ ಆಕಿ. ಆಮೇಲೆ ನಿನ್ನೆ ಇವತ್ತು ಒಬ್ಬರು ಕಮೆಂಟ್ ಮಾಡಿದರು, ತಾಳಿ ಸರನ ಮ್ಯಾಗ ಹಾಕ್ಕೋಬೇಡ್ರಿ, ಯಾವಾಗಲೂ ಒಳಗೆ ಹಾಕ್ಕೋರಿ ಅಂತಂದು ಕಮೆಂಟ್ ಮಾಡಿದರು. ನಾನು ಒಳಗೆ ಹಾಕ್ಕೊತೀನಿ, ಮ್ಯಾಲೆ ಜಾಸ್ತಿ ಹಾಕ್ಕೊಳಕ್ಕೆ ಇಷ್ಟ ಇಲ್ಲ ನನಗೂ. ಬಟ್ ಏನಂದರೆ ನನ್ನ ಸ್ಕಿನ್ನು ಸೆನ್ಸಿಟಿವ್ ಸ್ಕಿನ್ನು, ಒಳಗೆ ಹಾಕ್ಕೊಂಡ್ರೆ ಏನಾಗುತ್ತಂದರೆ ಇದು ತಾಮ್ ಇದು ನೋಡ್ರಿ, ಇದು ಹಿತ್ತಾಳಿ ತಾಮ್ರ ಅಂತಾರಲ್ಲ ಅದ್ರದ್ದು ಇದು ನೋಡ್ಬೋದು, ಇಲ್ಲಿರುತ್ತೆ ನೋಡ್ರಿ ಇದು. ಇದು ಹಿಂಗೆ ಒಳಗೆ ಹಾಕ್ಕೊಂಡೆ ಅಂದ್ರೆ ಗುಳ್ಳೆ ಆಗಿಬಿಡ್ತಾವೆ ಬೆವ್ರು ಬಂದ್ಬಿಟ್ಟು. ಹಾಗಾಗಿ ಮ್ಯಾಲೆನೇ ಇರುತ್ತೆ ಯಾವಾಗಲೂ, ಅದು ನನಗೆ ಆಗಿ ಬರಲ್ಲ. ಆಮೇಲೆ ಬಳೆ ಹಾಕ್ಕೋರಿ ಚಂದ ಆಕ್ಕವು ಅಂತಂದು ಒಬ್ಬರು ಕಮೆಂಟ್ ಮಾಡಿದರು. ಬಳಿನ ಯಾಕೆ ಹಾಕ್ಕೊಳಂಗಿಲ್ಲ ಅಂತಂದರೆ, ನಾನು ನಮ್ಮ ನವ್ಯನ ಎತ್ತಿ ಹಾಕೋದು ನೋಡಿದ್ರಲ್ಲ ಹಳೆ ವೀಡಿಯೋದೊಳಗೆ, ಮಂಚದ ಮೇಲೆ ಹೆಂಗೆ ಎತ್ತಿ ಹಾಕ್ತೀನಿ. ಈ ಕೈ ಏನೈತಿ ಆಕಿ ದುಬ್ಬದ ಕೆಳಗಡೆ ಸಿಕ್ಕಾಕೊಂಡ್ಬಿಡುತ್ತೆ, ಹಿಂಗೆ ಎತ್ತಿ ಹಾಕ್ತೀನಿ ನೋಡ್ರಿ ಅವಾಗ. ಅವಾಗ ಇವು ಪಳ್ಳ ಅಂತಂದು ಆಕಿ ಬಾರಕ್ಕೆ ಒಡೆದು ಹೋಗ್ಬಿಡ್ತಾವೆ. ಅದಕ್ಕೆ ಬಳಿನ ಹಾಕ್ಕೊಳಂಗಿಲ್ಲ. ಇವು ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ವಲ್ಲ ನಮ್ಮ ತಂಗಿ ಮನೆ ಹತ್ರ, ಏನು ಊರ ಹಬ್ಬ ಇತ್ತಲ್ಲ, ಅಲ್ಲಿ ನಮ್ಮ ತಂಗಿ ತೊಗೊಂಬಂದಿದ್ಲು. ತಗೋ ಅಕ್ಕ ನೀ ಹಾಕೋ, ದೊಡ್ಡ ಇವು ನೀ ಹಾಕೋ ಅಂತ ಕೊಟ್ಲು. ಜಾಸ್ತಿನೇ ಇದ್ವು ಅವು. ಇವು ಪಳ್ಳು ಇರ್ತಾವೆ ನೋಡ್ರಿ, ಭಾಳ ಒಡೆದ್ಬಿಟ್ವು. ಈಗ ಎರಡೆರಡು ಉಳ್ದವು. ಯಾರು ಬಂದ್ರು? ಹೋದ್ರನು ಹೊರಗೆ? ಹಾಂ ಹ್ಞೂ ಬಾ ತೋರಿಸು.
ನೋಡಿ ಫ್ರೆಂಡ್ಸ್,
ಎರಡು ಜಡಿ ಹೆಂಗೆ ಹಾಕೊಂಡ ನೋಡ್ರಿ. ಆ ನಿನ್ನ ನಿನ್ನ ಚಂದಾಗಿತ್ತ.
ಅಣ್ಣ ಹೌದು,
ಬೇಗ ಹಾಕಿ ಕಳಿಸ್ಬೋದು ಸ್ಕೂಲಿಗೆ ಈ ಥರ ಚಿಕ್ಕ ಕೂದಲಿದ್ರೆ. ಹಂಗಾಗಿ ಕಟ್ ಮಾಡಿಸಿದ್ವಿ ನೋಡ್ರಿ.
ದೆವ್ವ ಫ್ರೆಂಡ್ಸ್.
ಹ್ಞೂ ಅದೇ ಬಳಿ ಯಾಕೆ ಹಾಕ್ಕೊಳಂಗಿಲ್ಲ ಅನ್ನೋ ಒಂದು ಕಾರಣನ ಇದು. ನಮ್ಮ ನವ್ಯನ ಎತ್ತಿ ಹಾಕ್ತೀನಿ ನೋಡ್ರಿ, ಅವಾಗ ಒಡೆದು ನನಗೂ ಗಾಯ ಆಗುತ್ತೆ, ಮತ್ತು ಆಕಿಗೆ ದುಬ್ಬಕ್ಕೆ ಚುಚ್ಚಿಬಿಡ್ತಾವೆ. ಅದಕ್ಕೆ ಹಾಕ್ಕೊಂಡಿಲ್ಲ. ಇವು ಇರೋ ಮಟ್ಟ ಹಾಕ್ಕೊತೀನಿ, ಇವು ಒಡೆದ್ವು ಅಂದ್ರೆ ಮತ್ತೆ ಹಾಕ್ಕೊಳಂಗಿಲ್ಲ. ಕಡಗ ಹಾಕ್ಕೊಂಡ್ರೆ ಆಕಿಗೆ ಚುಚ್ಚುತ್ತೆ, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಬಿಟ್ಟಿರ್ತೀನಿ. ಇನ್ನೇನಿಲ್ಲ, ನನಗೂ ಭಾಳ ಇಷ್ಟ ಬಳೆ ಹಾಕ್ಕೊಳೋದಂದ್ರೆ. ಬಟ್ ಈ ರೀತಿ ಪ್ರಾಬ್ಲಮ್ ಐತೆ ನೋಡ್ರಿ, ಅದಕ್ಕೆ ಬಳೆ ಹಾಕ್ಕೊಳಂಗಿಲ್ಲ. ಇನ್ನು ತಾಳಿ ಸರದ್ದು ಹೇಳಿದ್ನೆಲ್ಲ, ಒಳಗೆ ಹಾಕ್ಕೊಂಡ್ರೆ ಗುಳ್ಳೆಗಳಾಗ್ಬಿಡ್ತಾವೆ. ಬೆವರು ಬೆವ್ರು ಸಾಲಿ ಅಂತೀವಿ, ಬೆವ್ರಿನ ಗುಳ್ಳೆ ಅಂತಾರೆ ನೋಡ್ರಿ, ಆ ಥರ ಆಕ್ಕವು.
ಇಂಥ ಶೆಕಿಗೆ
ಮತ್ತು ನನಗೆ ಯಾವುದು ರೋಡ್ ಗೋಡು ಯಾವುದೂ ಆಗಿ ಬರೋಂಗಿಲ್ಲ. ಎಲ್ಲ ಕಿವ್ಯಾಗ ಹಾಕ್ಕೊಂಡ್ರು ರೋಡ್ ಗೋಡ್ ಹಾಕ್ಕೊಂಡ್ರೆ ಕಿವಿ ಎಲ್ಲ ಗಾಯ ಆಗುತ್ತೆ, ಕೊಳ್ಳಾಗ ಹಾಕ್ಕೊಂಡ್ರೆ ಕೊಳ್ಳಾಗೆಲ್ಲ ಗುಳ್ಳೆಗಳು ಆಗ್ಬಿಡ್ತಾವು. ಕೈಯಾಗೂ ಅಷ್ಟೇ, ತಾಮ್ರದ್ದು ಅವು ಬರ್ತಾವೆ ನೋಡ್ರಿ ರೋಡ್ ಗೋಡ್ ಬಳಿ, ಹ್ಞೂ ಅವನ್ನ ಹಾಕ್ಕೊಂಡ್ರು ಅಷ್ಟೇ ಕೈಯಾಗೂ ಗುಳ್ಳೆ ಆಕ್ಕವು. ಅದಕ್ಕೆ ನಾನು ಏನೂ ಹಾಕ್ಕೊಳಕ್ಕೆ ಹೋಗಲ್ಲ ರೋಡ್ ಗೋಡ್ದು. ಇಷ್ಟ ನೋಡ್ರಿ, ಅದನ್ನ ಶೇರ್ ಮಾಡ್ಕೋಬೇಕಾಯ್ತು ನಿಮ್ಮ ಜೊತೆಗೆ.
ಏನು?
ಹಾಂ ತಾಳಿ ಮ್ಯಾಗ ಹಾಕ್ಕೊಬೇಡ್ರಿ, ಒಳಗೆ ಹಾಕ್ಕೋರಿ ಅಂತ ಕಮೆಂಟ್ ಮಾಡಿದ್ರ ಕಾವ್ಯ ಅನ್ನೋರು.
ಹ್ಮ್ ಹ್ಮ್
ಪರಿಚಯ ಅದಾರ ಅವ್ರು, ವಾಟ್ಸಪ್ನಾಗ ಅದಾರ.
ಹ್ಮ್ ಹ್ಮ್
ಆಮೇಲೆ ಅವ್ರೀಗ ಪ್ರೆಗ್ನೆಂಟ್ ಇದ್ದರು, ಡಿಲೆವರಿ ಆಗೈತೋ ಏನಿಲ್ಲ ಗೊತ್ತಿಲ್ಲ.
ಹ್ಮ್.
ಭಾಳ ದಿವ್ಸದ ಮ್ಯಾಗ ಅವ್ರಿಗೆ ಮಗು ಆಗೈತಿ, ಭಾಳ ಖುಷಿ ಆಯಿತು ನನಗೂ ಕೂಡ ಅವ್ರದ್ದು ಪ್ರೆಗ್ನೆನ್ಸಿ ವಿಚಾರ ಕೇಳಿಬಿಟ್ಟು. ಅವ್ರಿಗೆ ಆರೋಗ್ಯವಾದಂಥ ಮಗು ಹುಟ್ಟಿ ಅವ್ರಿಗೆ ದೇವ್ರು ಚೆನ್ನಾಗಿಟ್ಟಿರಲಿ, ಆರೋಗ್ಯ ಐಶ್ವರ್ಯ ಕೊಟ್ಟು ಚೆನ್ನಾಗಿಟ್ಟಿರಲಿ ಅವ್ರ ಮಗುಗೆ, ಅವ್ರ ಫ್ಯಾಮ್ಲಿಗೆ ಎಲ್ಲರಿಗೂ ಅಂತ ಕೇಳ್ಕೊತೀನಿ. ಯಾಕಂದ್ರೆ ತುಂಬ ವರ್ಷದಿಂದ ನಂಗೆ ಸಪೋರ್ಟ್ ಮಾಡ್ಕೊತಾನೆ ಬಂದಾರ. ಅವ್ರು ಸಪೋರ್ಟ್ ಮಾಡೋದಲ್ದ ಮತ್ತು ಬೇರೆದವ್ರ ಚಾನೆಲ್ಗೆ ಹೋಗಿ ಶ್ರೀದೇವಿ ಅಕ್ಕಂಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಿದ್ರು ಅವಾಗೆಲ್ಲ. ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ನಮ್ಗೆ ಈಗ ಗೊತ್ತಾಗುತ್ತೆ ನೋಡ್ರಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಾರ ಅನ್ನೋದು. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ನಮ್ಮ ಆಸ್ಟ್ರೇಲಿಯಾ ಸಿಸ್ಟರು ಕೂಡ ಹೋಗಿಬಿಟ್ಟು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗೆ ಕಮೆಂಟ್ ಮಾಡಿದರು, Shridevi Simple life ಗೆ ಸಪೋರ್ಟ್ ಮಾಡಿ ಅಂತಂದು. ಬಟ್ ಅವ್ರು ಯಾರೂ ಸಪೋರ್ಟ್ ಮಾಡಿಲ್ಲ. ನಮ್ಗೆ ಸಪೋರ್ಟ್ ಮಾಡಿದವ್ರು ಅಂದ್ರೆ ಪಬ್ಲಿಕ ನೀವ ಎಲ್ಲರೂ. ನೀವೆಲ್ಲರೂ ನನ್ನ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡ್ರಲ್ಲ, ಅದ ಖುಷಿ. ಆಮೇಲೆ ಇನ್ನೊಬ್ಬರು ಅವರು ಒಂದು ಸ್ವಲ್ಪ ದೊಡ್ಡ ಸಬ್ಸ್ಕ್ರೈಬ ದೊಡ್ಡ ಯೂಟ್ಯೂಬರ್ ಅಂತ ನಾ ಅನ್ಕೋಬೋದು, ರಮ್ಯಾ ನವೀನ್ ಅಂತ ಅದಾರ ನೋಡ್ರಿ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ. ನಮ್ಮ ಮೊನ್ನೆ ನೋಡಿದ್ನೆಲ್ಲ, ಖುಷಿ ಆಯಿತು, ಇವರು ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಅನ್ನೋದೊಂದು ಖುಷಿ ಆಯ್ತು. ಅವ್ರ ವೀಡಿಯೋಸ್ ನೋಡ್ತಾ ಇರ್ತೀನಿ ನಾನು ಕೂಡ. ಅವ್ರು ನಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು ನೋಡಿ ನಂಗೆ ಭಾಳ ಖುಷಿ ಆಯಿತು. Thank you sister, ಎಲ್ಲರಿಗೂ thank you. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ರಿ ಎಲ್ಲರಿಗೂ thank you so much.
ಏನಾದ್ರು ಹೇಳ್ಬೇಕನ್ವಾ ನಮಿತಾ?
ಹ್ಞೂ
ಏನಿಲ್ಲ.
ನಮ್ಮಮ್ಮ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಹ್ಞೂ, ಕನ್ನಡದಾಗ ಹೇಳ್ಬಿಟ್ಲು, ಅಚ್ಚ ಕನ್ನಡದಲ್ಲಿ. ಕನ್ನಡ ಬಿಟ್ಟು ಕೊಡಬಾರ್ದು, ಎಲ್ಲೇ ಹೋದ್ರೂ ಕನ್ನಡ ಮಾತಾಡಲೇಬೇಕು, ಯಾಕಂದ್ರೆ ನಾವು ಕನ್ನಡದ.
ಕರ್ನಾಟಕದಲ್ಲಿದ್ದರೆ ಕರ್ನಾಟಕ ಮಾತಾಡಬೇಕು, ಬೇರೆದಲ್ಲಿ ಹೋದ್ರೂ ಕರ್ನಾಟಕನ ಬೆಳೆಸ್ಬೇಕು, ಕನ್ನಡವನ್ನು ಬೆಳೆಸ್ಬೇಕು,
ಹ್ಞೂ ಹ್ಞೂ
ಕನ್ನಡ ಮಾತೆಯನ್ನು ಉಳಿಸಬೇಕು.
ಹ್ಞೂ ಹ್ಞೂ ಏನು?
ಇದೊಂದು ಗಾದೆ ಐತಲ್ಲ, ಯಾವುದು? ಕನ್ನಡವನ್ನು ಬೆಳೆ ನಿತ್ಯ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಓಕೆ ಫ್ರೆಂಡ್ಸ್, ನಾನು ಬಟ್ಟೆ ಮಡಚಿಡ್ತೀನಿ. ಆಮೇಲೆ ಅಕ್ಕಿ ನೆನೆಸಿಟ್ಟಿದ್ನಲ್ಲ, ಈಗ ಗ್ಯಾಸ್ ಆನ್ ಮಾಡ್ತೀನಿ. ಆನ್ ಮಾಡಿ ಬಟ್ಟೆ ಮಡಚಿಡ್ತೀನಿ. ಇಷ್ಟ
ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಅಕ್ಕಂದು ಹುಡುಗಾಟನ ಬಿಡಿ. ನಾವು ಯಾ
ಕಿಟಕಿಯಾಗ ನಿಂದಿರ್ತಾ ಆರಾಮಾಗಿ, ಅದ ತೆಳಗೆ ಕುಂದ್ರಿಸಿದ್ರ ಮಲಗಿಸಿದ್ರ ಆಗಲ್ಲ ಆಕಿಗೆ.
ಅಲ್ಲಿ ಪಾಪು ಐತಿ ಫ್ರೆಂಡ್ಸ್ ಇಲ್ಲಿ ಹಿಂದ, ಅದು ನಾ ಓಡಾಡಿಸ್ತಾರ ಹೊರಗೆ. ಅದು ನೋಡಿ ನಮ್ಮ ಯಕ್ಷಿತ್ ಕಣ್ಣಂಗೆ ಕಾಣಿಸುತ್ತಾ ಕಾಣಿಸುತ್ತಾ ಆ ಪಾಪು ಯಕ್ಷಿತ್ ಕಣ್ಣಂಗೆ ಕಾಣಿಸುತ್ತಾ ಕಾಣಿಸುತ್ತ ಆಕಿಗೆ ಚೀರ್ತಿರ್ತಾಳ ಹಂಗ.
ಹಾಂ ಹಾಂ ಮಧ್ಯಾಹ್ನ ಲಗುನ ಎದ್ಬಿಟ್ಟ,
ಹ್ಞೂ ಆ ಪಾಪು ಸೌಂಡಿಗೆ. ಓಕೆ ಫ್ರೆಂಡ್ಸ್, ನಮ್ಮ
ಊಟ ಮಾಡಿ ಮಲ್ಕೊಂಡ್ಬಿಟ್ಟಿದ್ವಿ ಇವತ್ತು ಮಧ್ಯಾಹ್ನ.
ಎಲ್ಲರೂ ಬೇಗ ಎದ್ದಿದ್ವಿ. ನಾನು ಹತ್ತು ನಾನು ಬೇಗ ಎದ್ದಿದ್ದು.
ಹಾಂ, ಬೇಗ ಎದ್ದೀವ? ಅಯ್ಯಯ್ಯೋ, ಬೇಗ ಅಂತ ನೋಡ್ರಿ, ಒಂಬತ್ತು ಗಂಟೆಗೆ ಎದ್ದೀವ ಅಲ್ಲಿ.
ಹ್ಞೂ ನಾನು ಡೈಲಿ ಒಂದು ಹತ್ತು ಗಂಟೆಗೆ ಎದ್ದೇಳ್ತಿದ್ದೆ, ನನಗೆ ಬೇಗ.
ಹ್ಞೂ ಹ್ಞೂ
ಓಕೆ ಫ್ರೆಂಡ್ಸ್, ನಮ್ಮಮ್ಮ ಬಟ್ಟೆ ಮಡ್ಚಿಡ್ಲಿ, ಮತ್ತೆ ಸಿಗ್ತೀವಿ.
ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಾಕತ್ತೀವಿ. ಮತ್ತೆ ಅದೇ ಚಿಕನ್ ಸಾಂಬಾರು, ಚಪಾತಿ ಚಪಾತಿ ತಿಂದ್ವಿ. ನಾಲ್ಕಿದ್ದು ಕರೆಕ್ಟು, ನಾಲ್ಕು ಮಂದಿಗೆ ಒಂದೊಂದು ಅದು. ಈಕಿ ನನ್ನ ಜೊತೆಗೆ ತಿಂದ್ಲು, ಅವ್ರ ಅಪ್ಪನ ಜೊತೆಗೆ ತಿಂದ್ಲು, ಈಗ ಅವ್ರ ತಂಗಿ ಜೊತೆಗೆ ತಿನ್ನಾಕತ್ತಾಳ.
ನಂದು ಖಾಲಿ ಆಯ್ತು.
ತಗೋ ನಾವೇ.
उस क्लास में मैंने भी चारों
ಹ್ಞೂ ಆವಾಗಲೇ ವಿಡಿಯೋ ಮಾಡಿದ್ನಲ್ಲ, ಬಟ್ಟೆ ಮಡಚಿಟ್ಟೆ, ಮಡಚಿಟ್ಟಕಿನ ಈಗ ಈಕಿಗೆ ಊಟ ಮಾಡಿಸಿದೆ. ಆಕಿಗೆ ಊಟ ಮಾಡಿಸಿ ನಾನು ಕೂಡ ಊಟ ಮಾಡಕತ್ತೀನಿ. ನೋಡ್ಬೋದು, ಚಿಕನ್ ಸಾಂಬಾರು ಕಾಣ್ತೈತೋ ಇಲ್ಲ.
ये क्या कर रहा पहले सूरज सुना है
ಹ್ಞೂ, ಚಿಕನ್ ಸಾಂಬಾರು, ರೈಸ್ ಸ್ವಲ್ಪ, ಒಂದು ಚಪಾತಿ, ಎಲ್ಲರಿಗೂ ಒಂದೊಂದು ಚಪಾತಿ ಬಂತು.
आ जाओ आ जाओ।
ತಿನ್ನ, ಎಲ್ಲಾರು ಕುಟಾಗನ ತಿಂತಾಳೆ. ಯಾರು ಏನು ತಿಂತಾರ ನಾನು ಬಿಟ್ಟು ಅಂತಾಳೆ ಏನೋ ಐತೆ ಗೊತ್ತಿಲ್ಲ.
सर ये
ನಾಲ್ಕು ಮಂದಿನೂ ತಿನ್ನಿಸ್ಬೇಕು, ಮೂರು ಮಂದಿನೂ.
ये मुगल है, कोई पुराना
ಹ್ಞೂ ನೋಡ್ರಿ, ಡ್ರೇಗ್ ಬಂತು.
दिल में छुपा के प्यार
ಪೀಸು ನೋಡ್ರಿ ನೋಡ್ರಿ ನೋಡ್ರಿ, ಬ್ಯಾಡ ಅಂತ
ತಿನ್ನೋ ಮಟ್ಟ ತಿಂದಾಳ, ಈಗ ಬ್ಯಾಡ ಅಂತ ಹೇಳ್ತಾ.
हम आज अपनी मौत का सामान
ಒಂದ್ ಸ್ವಲ್ಪ ಸ್ವಲ್ಪ
पहुंचे
ಬೂ ಬೇಕಾ?
ಸ್ವಲ್ಪ ನೋಡ್ರಿ ಈಗ ಇಕ್ಕಿದಾಟ.
ಬೂ ಬೇಕಾ? ಬೂ.
ಆ ಸ್ವಲ್ಪ ಸ್ವಲ್ಪ
ಎದಕ್ಕ ಒಂಚೂರು ಉಪ್ಪಾದಂಗೆ ಆಗೈತಿ.
सर सर वो इसने चोरी की, मेरी गर्लफ्रेंड है।
ಮುಂಜಾನೆ ಅನ್ನದಾಗ ಆಗಿಲ್ಲಲ್ಲ. ಹ್ಞೂ, ಈಗ ಅನ್ನ ಮಾಡಿನಲ್ಲ, ಒಂದ ಬಟ್ಲ ಹಾಕಿನಿ, ಅದಕ್ಕೇನಾರು ಉಪ್ಪಾಗೈತೇನೋ,
देख रही है। मुझे भी चोरी कर रही हो।
ಖಾಲಿ.
ಸ್ವಲ್ಪ ಉಪ್ಪಾಗೈತೆ. ಖಾಲಿಯಾ?
बैग उठा।
Stare Stare.
ಉಂಡು ಮಲ್ಗೋದಷ್ಟೇ ಕೆಲಸ ಫ್ರೆಂಡ್ಸ್. ಮತ್ತು ನಾನು ನಾಳೆ ಬೆಳಿಗ್ಗೆ ಕಂಟಿನ್ಯೂ ಮಾಡ್ತೀನಿ ಲಾಗ್ನ. ಈಗ ನೋಡಿರಿ, ಮತ್ತು ಮರುದಿನ ಸಂಡೇ ಲಾಗನ್ನು ಶೇರ್ ಮಾಡ್ಕೊಂಡಿದ್ದೆ ಆವಾಗಲೇ. ಈಗ ಮರುದಿನ ಸೋಮವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಬೆಳಿಗ್ಗೆ ಆರು ಗಂಟೆಗೆ ಎದ್ದು ವಾಕಿಂಗ್ ಹೋಗೋದಕ್ಕಿಂತ ಮುಂಚೆ ಫ್ರೆಶ್ ಅಪ್ ಆಗಿ ಒಂದು ಗ್ಲಾಸ್ ನೀರು ಕುಡಿದು ಹೋಗಿ ಒಂದು ಫಾರ್ಟಿ ಮಿನಿಟ್ಸು ವಾಕಿಂಗ್ ಮಾಡ್ಕೊಂಬಂದೆ. ಬಂದುಬಿಟ್ಟು ಮತ್ತೆ ಒಂದು ಗ್ಲಾಸ್ ನೀರನ್ನು ಕುಡಿಯಾಕತ್ತಿದ್ದೆ. ಒಂದು ಗ್ಲಾಸ್ ನೀರು ಕುಡಿದೆ. ಆಮೇಲೆ ಕೈಯಲ್ಲಿ ವಾಚ್ ಕಟ್ಕೊಂಡು ಹೋಗಿರ್ತೀನಿ, ಸ್ಮಾರ್ಟ್ ವಾಚ್. ಅದನ್ನು ಟೈಮ್ ಹಚ್ಚಿ ಎಷ್ಟು ಸ್ಟೆಪ್ ಆಗೈತಿ ಏನು ಎಲ್ಲ ಡೀಟೇಲ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ನೋಡ್ಬೋದು, ನೀರು ಇವಾಗ ಬೆಳಿಗ್ಗೆನ ಆಲ್ರೆಡಿ ಎರಡು ಗ್ಲಾಸ್ ಕುಡ್ದಂಗೆ ಆಯಿತು ಫ್ರೆಂಡ್ಸ್. ನಾನು ಸ್ವಲ್ಪ ನಾವು ಲೈಟಾಗಿ ದೇಹನ ಸ್ವಲ್ಪ ವೇಟ್ ಕಡಿಮೆ ಮಾಡ್ಕೋಬೇಕಂದ್ರೆ ನೀರು ಜಾಸ್ತಿ ಕುಡಿಬೇಕಾಗುತ್ತೆ. ಆಮೇಲೆ ಒಂದು forty forty minutes forty five minutes ನಾವು ವಾಕಿಂಗ್ ಮಾಡಲೇಬೇಕಾಗುತ್ತೆ. ನೋಡಿರಿ, ಈಗ ನಾನು ತೋರ್ಸಾಕತ್ತೀನಿ, ಅಲ್ಲಿಟ್ಟು ತೋರ್ಸಾಕತ್ತಿದ್ದೆ, ಅದು ಜಾರ್ತಿತ್ತು. ನೋಡ್ಬೋದು ಫ್ರೆಂಡ್ಸು, ನಾಲ್ಕು ಸಾವಿರದ ಆರುನೂರ ಹತ್ತೊಂಬತ್ತು ಸ್ಟೆಪ್ಸ್ ಹಾಕಿದ್ದೆ. ಹತ್ತು ಸಾವಿರ ಹಾಕ್ಬೇಕಂತಾರೆ, ಬಟ್ ಅಷ್ಟು ಹಾಕೋಕ್ಕಾಗಲ್ಲ. ಒಂದು ಮೂರು ಕಿಲೋಮೀಟ್ರ್ ಓಡಿದ್ದೀನಿ ಓಡಿದ್ದೀನಲ್ಲ, ವಾಕಿಂಗ್ ಮಾಡಿದ್ದೀನಿ. ಮತ್ತು ಒಂದು ಒನ್ ಸಿಕ್ಸ್ಟಿ ಸಿಕ್ಸನ್ನ ಹಾರ್ಟ್ ಬೀಟ್ ಆಗಿತ್ತು. ಇಷ್ಟೆಲ್ಲ ಕೌಂಟು ವಾಚಲ್ಲಿ ಗೊತ್ತಾಗುತ್ತೆ ಫ್ರೆಂಡ್ಸ್. ಅದು ಎಲ್ಲ ಮುಗಿಸ್ಕೊಂಡೆ, ನೋಡಿದೆ. ಕೂತು ಒಂದು ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ಕುತ್ಕೊತೀನಿ, ಯಾಕಂದ್ರೆ ಸುಸ್ತಾಗ್ಬಿಟ್ಟಿರ್ತೈತಿ ಫುಲ್ಲು. ಹಾಗಾಗಿ ಕುತ್ಕೊಂಡು ಒಂದು ಗ್ಲಾಸ್ ನೀರು ಕುಡಿದಾದ್ಮೇಲೆ ಅಡುಗೆ ಮನೆಗೆ ಬರ್ತೀನಿ ಕೆಲಸ ಮಾಡೋಕೆ. ಫಸ್ಟ್ ಈಗ ನೋಡಿರಿ, ಉಪ್ಪು ಖಾಲಿಯಾಗಿತ್ತು, ಕಲ್ಲುಪ್ಪು. ಹಾಗಾಗಿ ಕಲ್ಲುಪ್ಪನ್ನ ನಾನು ಬಾಕ್ಸ್ನಾಗ ಹಾಕಿ ಇಡಾಕತ್ತೀನಿ, ಅಡುಗೆಗೆ ಬೇಕಲ್ಲ, ಹಾಗಾಗಿ ಫಸ್ಟ್ ಅದನ್ನ ಹಾಕ್ಕೊಳಕತ್ತಿದ್ದೆ. ಹಾಗೆ ಪಕ್ಕದಲ್ಲಿ ನಮ್ಮ ಮನೆಯವರು ನನಗೆ ಪಾತ್ರೆ ತೊಳೆದು ಎಲ್ಲ ಕ್ಲೀನ್ ಮಾಡಿಕೊಡ್ತಾರೆ. ಹಾಗಾಗಿ ನಾನು ಈ ಥರ ಏನಾರು ಕೆಲಸ ಇರ್ತಾವಲ್ಲ ಅದನ್ನ ಮಾಡ್ಕೊತಿರ್ತೀನಿ. ಅವರು ಎಲ್ಲ ಪಾತ್ರೆ ತೊಳೆದು ಕೊಟ್ರು ಅಂದರೆ ನನಗೆ ಅಡುಗೆ ಮಾಡೋಕ್ಕೂ ಈಸಿ ಆಕೈತಿ. ಆಮೇಲೆ ಮಾಡ್ಬೋದು. ಈ ಸೈಡ್ ನಾನು ಎಲ್ಲ ಹೆಚ್ಕೊಳೋದು, ಕಟ್ ಮಾಡ್ಕೊಳೋದು, ಮತ್ತು ಅಡುಗೆಗೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೋಬೋದು. ಆ ಕಡೆ ಅವ್ರು ತೊಳ್ಕೊತಾರೆ, ಏನು ಪ್ರಾಬ್ಲಮ್ ಇಲ್ಲ ನಮ್ಮ ಮನೇಲಿ.
ಅನ್ನಕ್ಕಿಡಾಕತ್ತಿದ್ನೆ, ಹಾಗಾಗಿ ಉಪ್ಪು ಖಾಲಿಯಾಗಿತ್ತಲ್ಲ.
ಹಾಗಾಗಿ ಉಪ್ಪನ್ನ ಹಾಕ್ಕೋಬೇ ಹಾಕ್ಕೊಂಬಿಟ್ಟು ಹಾಗೆ ರೈಸ್ಗೂ ಕೂಡ ಉಪ್ಪು ಹಾಕಿಟ್ರಾಯ್ತು ಅಂತ ಹೇಳ್ಬಿಟ್ಟು ನೋಡಿರಿ ತೋರಿಸ್ತಾ ಇದ್ದೀನಿ. ಫ್ರೈಡ್ ರೈಸ್ ಮೊನ್ನೆ ಕೇಳಿದ್ಲು ನೋಡ್ರಿ, ಸ್ಯಾಟರ್ಡೆ ಕೇಳಿದ್ಲಲ್ಲ, ಹಾಗಾಗಿ ಇವತ್ತು ಬೆಳಿಗ್ಗೆ ಬಾಕ್ಸಿಗೇನಾಗುತ್ತಾ ಆಮೇಲೆ ಅಕ್ಕಿಗೆ ನಾಷ್ಟಾಕನ ಆಗುತ್ತಾ ಅಂತ ಹೇಳ್ಬಿಟ್ಟು ರೈಸ್ಗೆ ಇಡಾಕತ್ತೀನಿ ಫ್ರೈಡ್ ರೈಸ್ ಮಾಡೋಕೆ. ಈಗ ನೋಡಿರಿ, ತರಕಾರಿ ಎಲ್ಲ ಹೆಚ್ಕೊಳಕತ್ತೀನಿ. ಪಾತ್ರೆ ತೊಳೆದು ಕೊಟ್ಟು ಹೋದ್ರು ಅವರು. ಅವರು ಏನೋ ನೀರು ನೀರನ್ನು ಏನೋ ತರಕ್ಕೆ ಹೋಗಿದ್ರು. ಇಲ್ಲಿ ನೋಡ್ಬೋದು, ನಾನು ತರಕಾರಿ ಎಲ್ಲ ಹೆಚ್ಕೊಳಕತ್ತೀನಿ ಈಗ ಫ್ರೈಡ್ ರೈಸ್ಗೆ.
ನೋಡಿರಿ, ಈಗ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡೀನಿ. ಆಮೇಲೆ ಸಾಸ್ಗಳನ್ನು ಕೂಡ ಹೊರಗಿಟ್ಟೀನಿ. ಈಗ ಒಗ್ಗರಣೆ ಕೊಡಬೇಕು. ರೈಸ್ ಕೂಗೈತಿ, ಅದು ತಣ್ಣಗಾಗುತ್ತಾ ನಾನು ಒಗ್ಗರಣೆ ಕೊಡೋದ್ರೊಳಗೆ. ಈಗ ಇದನ್ನೆಲ್ಲ ಸೇರಿಸಿ ಒಗ್ಗರಣೆ ಕೊಡ್ತೀನಿ ನಾನು. ಈಗ ನೋಡಿರಿ, ತರಕಾರಿ ಎಲ್ಲ ಹೆಚ್ಕೊಂಡಿದ್ನಲ್ಲ, ಕ ಇದು ಆಲ್ರೆಡಿ ನಾನು ಒಗ್ಗರಣೆ ಕೊಡಾಕತ್ತಿದ್ದೆ. ಫ್ರೈಡ್ ರೈಸು ತುಂಬ ರುಚಿಯಾಗಿ ಬರುತ್ತೆ, ಆಮೇಲೆ ನಮ್ಮ ನಮಿತಾಗೂ ಇಷ್ಟ ಆಗುತ್ತೆ, ತರಕಾರಿನೂ ಕೂಡ ಹೋಗುತ್ತಲ್ಲ ಹೊಟ್ಟೆಗೆ ಅಂತ ಹೇಳ್ಬಿಟ್ಟು ಮಾಡಾಕತ್ತಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕು ಅನ್ನೋದೊಂದು ತಲೆಬೇನೆ. ಈ ರೀತಿ ನಾವು ಏನಾದರೂ ಐಡಿಯಾ ಮಾಡಿಕೊಂಡು ಮಾಡಿದ್ರೆ ಆಗುತ್ತಾ, ಇಲ್ಲಾಂದ್ರೆ ಏನು ಮಾಡ್ಬೇಕು ಅನ್ನೋ ಒಂದು ಟೆನ್ಷನಲ್ಲೇ ಟೈಮ್ ಕಳೆದು ಬಿಡ್ತೀವಿ. ಹಾಗಾಗಿ ಫ್ರೈಡ್ ರೈಸ್ ಮೊನ್ನೆ ಕೇಳಿದ್ಲು ಅಂತ ಹೇಳ್ಬಿಟ್ಟು ಮಾಡಾಕತ್ತಿದ್ದೆ. ಒಗ್ಗರಣೆ ಕೊಡಾಕತ್ತೀನಿ ನೋಡ್ಬೋದು. ಆಲ್ರೆಡಿ ನಾನು ಫ್ರೈಡ್ ರೈಸ್ ರೆಸಿಪಿನ ಶೇರ್ ಮಾಡ್ಕೊಂಡೀನಿ. ನಿಮಗೇನಾದರೂ ಬೇಕಂದ್ರೆ ನನ್ನ ಚಾನಲ್ನಲ್ಲಿ ಚೆಕ್ ಮಾಡಿ, ರೀಸೆಂಟಾಗಿ ಚೆಕ್ ಮಾ ಶೇರ್ ಮಾಡಿದ್ದೀನಿ. ಇಲ್ಲಿ ನಾನು ಕ್ಯಾರೆಟ್ ಮತ್ತು ಬೀನ್ಸು ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಹಾಗಾಗಿ ನಾನು ಎಲ್ಲ ಡಿಟೇಲಾಗಿ ರೆಸಿಪಿನ ಶೇರ್ ಮಾಡ್ಕೊಂಡಿಲ್ಲ. ಮತ್ತು ಶಾರ್ಟ್ ವೀಡಿಯೋನು ಮಾಡಿ ಹಾಕಿದ್ದೀನಿ. ಆಮೇಲೆ ಲೆಂತಿ ವಿಡಿಯೋದೊಳಗೂ ಕೂಡ ಫುಲ್ ಡಿಟೇಲಾಗಿ ಶೇರ್ ಮಾಡೀನಿ ಫ್ರೈಡ್ ರೆಸಿಪಿನ ಯಾವ ರೀತಿ ಮಾಡೋದು ಅಂತ. ಕುಕ್ಕರಲ್ಲಿ ರೈಸನ್ನು ಅರ್ಧ ರೈಸ್ ಹಂಗೆ ಅದನ್ನು ಆರಿಬಿಟ್ಟಿದ್ದೀನಿ. ಆರಲಿ ಚೆನ್ನಾಗಿ ಉದುರು ಉದುರಾಗಿ ಬರುತ್ತೆ. ಹಾಗಾಗಿ ಇಲ್ಲಿ ನೋಡ್ಬೋದು ಮಕ್ಕಳು ಇನ್ನೂ ಮಲಗಿದಾರ. ನಮ್ಮ ನವ್ಯ ನೋಡ್ರಿ ಮಲ್ಕೊಂಡಾಳ. ನಾನು ಬೆಡ್ ಪ್ರೊಟೆಕ್ಟರ್ ಹಾಕಿರ್ತೀನಿ, ಅದನ್ನು ಬಿಟ್ಟು ನಾನು ಹಿಂಗೆ ಉದ್ದುದ್ಕ ಹಾಕಿದ್ರೆ ತಾನು ಹಿಂಗೆ ಅಡ್ಡ ಮಕ್ಕೊಂಬಿಟ್ಟಾಳ. ಹಿಂಗೆ ಮಾಡ್ತಾಳೆ ನಮ್ಮ ನವ್ಯ. ಒಟ್ಟು ಸೀದಾ ಮಕ್ಕೊಳಂಗೆ ಇಲ್ಲ, ಮಕ್ಕೊಂಡ್ಲು ಅಂತಂದ್ರೆ ಒಳ್ಳಾಡ್ತಾಳೆ. ಪಕ್ಕಕ್ಕೆ ನಾ ಇಲ್ಲ ಅಂದ್ರೆ ಹಾಗೆಲ್ಲ ಹೊಳ್ಳಾಡ್ತಾಳೆ. ನಾನು ಇದ್ರೆ ಸುಮ್ಮನೆ ಅದ ಬಿಡು ನಮ್ಮ ಮಮ್ಮಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಮಕ್ಕೊಂತಾಳೆ. ಇಲ್ಲಿ ನಮ್ಮ ಮನೆಯವರು ರೆಡಿಯಾಗಿ ಕುಂತಾರ ನಾಷ್ಟಕ್ಕೆ. ನೋಡ್ಬೋದು ಕಡಾಳ್ಗಿ ಒಳಗೆ ಫ್ರೈಡ್ ರೈಸ್ದು ಗೊಜ್ಜು ಒಂದು ಸ್ವಲ್ಪ ಬಟ್ಲ್ದಾಗ ತೆಗೆದಿಟ್ಟಿದ್ದೆ. ಆಮೇಲೆ ಇಲ್ಲಿ ಫ್ಯಾನ್ ಹಾಕಿ ಆರಕ್ಕೆ ಬಿಟ್ಟಿನಿ.
ನೋಡ್ರಿ, ಈಗ ನಮ್ಮ ನವ್ಯ ಎದ್ಲು. ಎದ್ಬಿಟ್ಟು ಆಕಿ ಕೆಲಸ ಎಲ್ಲ ಮುಗಿಸ್ಕೊಂಡ್ಲು. ಬೆಳಗಿನ ಕೆಲಸಗಳನ್ನು ಮುಗಿದ ಮೇಲೆ ಮುಖ ತೊಳ್ಕೊಂಡು ಇಲ್ಲಿ ಕುಂತ್ಕೊಂಡಾಳ ಈಗ ನಾಷ್ಟ ಮಾಡಕ್ಕೆ. ಕಣ್ಣಾಗಿಂದು ಪಿಚ್ಚು ತೆಗಿಬೇಕಂದ್ರೆ ಯಪ್ಪ ಎಷ್ಟು ಟಿಕ್ಕಿ ಕುಟ್ಟಾಗಿ ಯುದ್ಧ ಮಾಡ್ಬೇಕಂತೀರಿ. ಮುಟ್ಟಿಸೆ ಕೊಡಲ್ಲ ಕಣ್ಣು ಕಣ್ಣು ಬಾಯಿ ಮೂಗು ಕಿವಿ ಕೈ ಹಾಕಬಾರ್ದು, ಹೌದಿಲ್ಲ? ಹಾಂ, ಮಮ್ಮು ಬೇಕಾ? ಹಾಂ, ಮಮ್ಮು ತಿಂತೀಯ ನಾವೇ? ಬಾಯ್, ಮಮ್ಮು ಬೇಕಾ? ಮಮ್ಮು ತಿಂತೀಯ? ಹೇಳು, ಮಮ್ಮು ತಿಂತೀಯಾ? ಮಮ್ಮು ಹೊಟ್ಟೆ ಹಸಿತಾ? ಹೊಟ್ಟೆ ಖಾಲಿ ಆಯ್ತದಿಲ್ಲ? ಹಾಂ, ಹೊಟ್ಟೆ ಖಾಲಿ ಆತನ?
ತಂಗಿ ಎಲ್ಲ ಒಂದು ಓಹೋ ಪುರ್ರು ಏನದು ಪುರ್ರ ಅಂದ್ರೆ ಏನು? ಕೈ ತೆಗೆ, ಕೈ ತೆಗೆ. ಹಾಂ, ಹೇಳ್ದಾಗ ಅಷ್ಟೇ ಕೈ ತೆಗೆಯೋದು, ಇಲ್ಲಾಂದ್ರೆ ಎರಡು ಕೈ ಹಾಕೊಳೋದು ಬಾಯಾಗ. ಹೌದಾ ಹೌದಾ? ತೆಗಿ ಕೈ, ಕೈ ತೆಗಿ, ತೆಗಿ. ಬಂದೆ. ಹಾಂ, ನಗ್ತೀಯನ? ಎಲ್ಲ ಗೊತ್ತಾಕೈತಲ್ಲ, ಇಂಥವೆಲ್ಲ ಗೊತ್ತಾಕ್ಕವ. ಬೇ ಮುಖ್ಯವಾಗಿ ಏನು ಗೊತ್ತಾಗ್ಬೇಕು ಅದು ಗೊತ್ತಾಗಲ್ಲ, ಹೌದಿಲ್ಲ? ಹಾಂ, ಮಮ್ಮು ತೊಂಬರ್ಲ? ಮಮ್ಮು ತಿಂತೀಯಾ ನವಕ್ಕ? ಮಮ್ಮು ತಿಂತೀಯಾ? ಟಿ ವಿ ಸ್ಟಾಪ್ ಆಯ್ತಾ? ಹಾಂ, ನೋಡ್ರಿ ಹೆಂಗೆ ಮಾಡ್ತಾವಳ್ರಿ. ಬಾ, ಎದ್ದು ಬಾ, ಎದ್ದು ಬಾ, ಇಲ್ಲೇ ಎದ್ದು ಬರ್ರಿ, ಎದ್ದು ಬಾ, ಬರಬೇಕು, ಎದ್ದು ಬಾ, ಬಾ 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 ಬಾ, ಎದ್ದು ಬಾ, ಎದ್ದು ಬಾ. ಬರಲ್ಲ, ಕೈ ತೆಗಿ. ನೋಡ್ರಿ, ಈ ಕೈ ತಪ್ಪಿದ್ರೆ ಆ ಕೈ, ಆ ಕೈ ತಪ್ಪಿದ್ರೆ ಈ ಕೈ, ಒಟ್ಟು ಬಾಯ ಕೈ ಹಾಕ್ಕೊಂಡು ಕುತ್ಕೊಂಡ್ಬಿಡ್ತಾ. ನಮ್ಮ ನಮಿತಾ ಸ್ನಾನಕ್ಕೆ ಹೋದ್ಲು, ಹೋಗಿದ್ಲು ಬಂದ್ಲು. ಓ ಹೌದವ, ತಂಗಿ ಬಂದ್ಲಾ? ಡುಬಿಷ್ ಮಾಡ್ಕೊಂಬಂದ್ಲಕ್ಕಿ. ಆಕಿ ಕೆಲಸ ಆಕಿನ ಮಾಡ್ಕೊತಾಳ. ಹಾಂ, ನಿನ್ನ ಕೆಲಸ ಮಾಡಕ್ಕೆ ನಾನು ಒಬ್ಬಾಕಿ ಆಳದೀನಿ ಇಲ್ಲಿ ಮನ್ಯಾಗ, ಹೌದಿಲ್ಲ? ಹೆಂಗಾದರೂ ಹ್ಞೂ ಹೆಂಗಾದ್ರೂ ನನ್ನ ಕೆಲಸ ಮಾಡ್ತಾಳೆ ಈಕಿ, ಮಾಡಲಿ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿಸ್ಕೊತಾಳೆ ಸೇವೆನ, ಹೌದಿಲ್ಲ? ಸೇವೆ ಮಾಡಿಸ್ಕೊತೀಯಾ ನನ್ನ ಕಡೆಂದ್ರೆ? ಹೌದಾ, ಸೇವೆ ಮಾಡಿಸ್ಕೊತೀಯಾ? ಮಾಡ್ಬೇಕಾ ನಿನ್ನ ಸೇವೆ ನಾನು? ಹಾಂ, ಮಮ್ಮು ತರ್ತೀನಿ ರೀ ಫ್ರೆಂಡ್ಸ. ಈಗ ಅನ್ನ ಖಾಲಿಯಾಗಿತ್ತ, ಅದು ಅದಕ್ಕೆ ಮತ್ತೊಂದು ಸ್ವಲ್ಪ ಅನ್ನ ಕಲಸಿದೆ ನಾನು, ಸ್ವಲ್ಪ ಕಲಸಿದ್ದೆ ಬೆಳಿಗ್ಗೆ, ಕಲಿಸಿ ಫ್ರೈ ಮಾಡಿದೆ ನೋಡಿರಿ. ನಮ್ಮಿತ್ತಾಗ ನವ್ಯಾಗ ಕಾಸಿನಿ. ಆಮೇಲೆ ಇಲ್ಲಿ ನೋಡಿರಿ ಬಟ್ಟೆ ನೆನೆಸಿ ಹಾಕ್ಬೇಕೀಗ. ಈಗ ಒಂದು ಇದನ್ನು ಹಾಕೀನಿ ಹೊಚ್ಕೊಳೋದು, ದೊಡ್ಡದು ಅದು ಬ್ಲ್ಯಾಂಕೆಟ್. ಈ ಬ್ಯಾಸ್ಗ್ಯಾಗ ಹೊಚ್ಕೊತೀರನ ಅಂತ ಕೇಳ್ಬೋದು ನೀವು, ಬಟ್ ಬ್ಯಾ ಫ್ಯಾನ್ ಹಾಕ್ಕೊಂತಿರ್ತೀವಿ, ಫ್ಯಾನ್ ಹಾಕ್ಕೊಂತೀವಿ ನೋಡಿರಿ. ಇರ್ರಿ, ಫ್ಯಾನ್ ಹಾಕ್ತೀವಿ ನೋಡಿರಿ. ಆಕಿಗೆ ನಮ್ಮ ನವ್ಯಾಗ ಚಳಿ ಆಗ್ಬಿಡ್ತೈತಿ ಬೆಳಿಗ್ಗೆ, ಒಂದು ಸ್ವಲ್ಪ ತಣ್ಣನೆ ಗಾಳಿ ಬಿಟ್ಟಿರ್ತೈತಲ್ಲ, ಆವಾಗ ಆಕಿಗೆ ಚಳಿ ಆಗುತ್ತೆ. ಅದಕ್ಕೆ ನಾನು ಆಕಿಗೆ ಹೊಚ್ಚಿರ್ತೀನಿ. ಹೊಚ್ಚಿನಿ ಬೆ ಕೆಳಗಡೆ ಬೆಡ್ಶೀಟ್ ಕೆಳಗಡೆ ಒಂದು ಬೆಡ್ ಪ್ರೊಟೆಕ್ಟ್ರ್ ಹಾಕೀನಿ, ಬೆಡ್ಶೀಟ್ ಮ್ಯಾಲೆ ಒಂದು ಬೆಡ್ ಪ್ರೊಟೆಕ್ಟ್ರ್ ಹಾಕೀನಿ. ಅವು ಎರಡರಾಗನು ಉಚ್ಚಿ ಹೊಯ್ಕೊಳೋದು ಬಿಟ್ಟು ಹೊಚ್ತೀನಿ ನೋಡಿರಿ, ಅದ್ರಾಗ ಹೊಯ್ಕೊಂಡಾಳೆ ಇವತ್ತು. ಅದಕ್ಕೆ ಅದನ್ನೇನು ಮಾಡಿದೆ, ತೆಗೆದು ವಾಷಿಂಗ್ ಮಿಷಿನ್ಗೆ ಹಾಕಿದೆ ನೋಡಿರಿ. ಈಗ ವಾಷಿಂಗ್ ಮಿಷಿನ್ ಇರೋದ್ರಿಂದ ನನಗೆ ಎಷ್ಟು ಹೆಲ್ಪ್ ಆಗುತ್ತಾ, ಇಲ್ಲಂದಿದ್ರೆ ಅದನ್ನು ವಾಶ್ ಮಾಡ್ಕೊತ ಕುಂದ್ರಕ್ಕೆ ಆಗೋದಿಲ್ಲ, ಒಬ್ಬರ ನನಗಂತೂ ಆಗೋದಿಲ್ಲ, ಅಷ್ಟು ದೊಡ್ಡದೈತೆ ಅದು. ಒಂದು ಸಲ ನೀರ ತೋಸಿದ್ವಿ ಅಂದ್ರೆ ಆಯ್ತದು. ಒಬ್ಬರು ಇಬ್ಬರು ಬೇಕಾ ಬೇಕು ಅದನ್ನ ತೊಳೆದು ಹಾಕಕ್ಕೆ, ಅಷ್ಟು ದೊಡ್ಡದೈತಿ ಫ್ರೆಂಡ್ಸ್.
ಇಡ್ತೀನಿ ರೀ ಇದನ್ನು. ಅದನ್ನು ತೊಳೆದು ಹಾಕಕ್ಕೆ ನನ್ನ ಕೈಲಾಗಲ್ಲ ವಾಷಿಂಗ್ ಮಿಷಿನ್ ಇರೋದ್ರಿಂದ. ದಿನ ಹೊಯ್ದ್ರೂ ದಿನ ವಾಶ್ ಮಾಡಿ ಹಾಕ್ಬೋದು, ಹಂಗೆ ಹೆಲ್ಪ್ ಆಗುತ್ತೆ ವಾಷಿಂಗ್ ಮಿಷಿನ್. ತಗೋ. ಹ್ಞೂ ಮೊನ್ನೆ ನಮ್ಮ ತಂಗಿದು Dishwasher ವಿಡಿಯೋ ಹಾಕಿದ್ದು ನೋಡಿರಿ. ಅವತ್ತು ಒಬ್ಬರು ಹೇಳಿದರು, ಹೇಮಲತಾ ಅನ್ನೋರು, ತುಂಬ ಹೆಲ್ಪ್ ಆಗುತ್ತೆ ಶ್ರೀ ನೀನು ತಗೋ ಅಂತಂದು ಕಮೆಂಟ್ ಮಾಡಿದರು. ನಾವು ತೊಗೋಬೋದು ಇ ಎಮ್ I ಮೇಲೆ, ಬಟ್ ಏನಂದರೆ ಈಗ ನಾನು ಮೊಬೈಲ್ ತೊಗೊಂಡೀನಿ, ಅದ್ರದ್ದು ಇನ್ನೊಂದು ಈಗ ಒಂದು ತಿಂಗಳಾಯ್ತು, ಒಂದು ತಿಂಗ್ಳು ಇ ಎಮ್ I ಕಟ್ಟಿದ್ದೀವಿ, ಇನ್ನು ಏಳು ತಿಂಗಳೈತಿ, ಅದು ಮುಗಿಬೇಕು. ತೊಗೊಂಡ್ರೂ ನಾವು ಇಲ್ಲಿ ಮನೆ ಚಿಕ್ಕದಲ್ಲ, ಇಟ್ಕೊಳಕ್ಕೆ ಜಾಗ ಇಲ್ಲ. ಒಂದು ರೂಮ್ ಎಕ್ಸ್ಟ್ರಾ ಅವ್ರ ಮನ್ಯಾಗ, ನಮ್ಮ ತಂಗಿಯರ ಮನ್ಯಾಗ ಒಂದು ರೂಮ್ ಎಕ್ಸ್ಟ್ರಾ ಐತಿ, ಡಬಲ್ ಬೆಡ್ರೂಮ್ ಅಲ್ಲ, ಹಾಗಾಗಿ ಅವ್ರ ರೂಮ್ನ್ಯಾಗ ವಾಷಿಂಗ್ ಮಿಷಿನು ಡಿಶ್ ವಾಶ್ ಇಟ್ಕೊತಾರೆ. ಬಟ್ ನಮ್ಮ ಮನ್ಯಾಗ ಒಂದೇ ರೂಮ್ ಇರೋದ್ರಿಂದ, ರೂಮ್ ದೊಡ್ಡದೈತಿ, ಬಟ್ ಇದು ಏನಪ್ಪ ಅಂದರೆ ಜಾಗ ಸಾಲೋದಿಲ್ಲ, ಸುಮ್ಮನೆ ಹತ್ತಿ ಆಗುತ್ತೆ. ನನಗಂತ್ರ ನಮ್ಮ ಮನೆಯವ್ರು ಹೆಲ್ಪ್ ಮಾಡಿಕೊಡ್ತಾರೆ, ಹಾಗಾಗಿ ನನಗೇನು Dishwasher ತೊಗೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬೆಳಗ್ಗೆನ ತಿಕ್ಕಿ ಕೊಡ್ತಾರೆ, ಮತ್ತು ಸಾಯಂಕಾಲ ಬೇಗ ಬಂದ್ರೂ ತಿಕ್ತಾರೆ, ಬೇಗ ಬಂದಿಲ್ಲ ಅಂದ್ರೆ ನಾವೇ ತಿಕ್ಕೊಂತೀವಿ. ಈಗ ನಮಿತಾ ಅದಾಳ, ಆಕಿನೂ ತಿಕ್ಕಿ ಕೊಡ್ತಾಳೆ. ನಮಗೇನು ಡಿಶ್ ವಾಷರ್ದೇನು ಅವಶ್ಯಕತೆ ಇಲ್ಲ ಈಗ ಸದ್ಯಕ್ಕೆ. ಆಮೇಲೆ ನಮ್ಮದು ವಾಷಿಂಗ್ ಮಿಷಿನ್ ತೊಗೊಂಡು ಆಗಲೇ ಹತ್ತು ವರ್ಷ ಆಯಿತು, ಸ್ವಲ್ಪ ಇದಾಗೈತಿ. ಇನ್ನೂ ಏನು ನಮಗೇನು ಅದು ಕೈ ಕೊಟ್ಟಿಲ್ಲ ಇಲ್ಲಿವರೆಗೂ. ಮುಂದೆ ಏನಾರ ಹಂಗೆ ಕೈ ಕೊಡ್ತಂದ್ರೆ ವಾಷಿಂಗ್ ಮಿಷಿನ ಎಕ್ಸ್ಚೇಂಜ್ ಮಾಡಿ ತೊಗೋಬೇಕು ನಾವು, ಅದ್ರದ್ದು ನಮ್ಗೆ ಅವಶ್ಯಕತೆ ಇರೋದು. ಈ ಥರ ನೋಡಿರಿ, ಈಕಿ ಸುಸು ಮಾಡ್ಕೊಂಬಿಟ್ಲಂದ್ರೆ ವಾಷಿಂಗ್ ಮಿಷಿನ್ಗೆ ಹಾಕಲೇಬೇಕು ಹಾಸಿಗೆನ. ಅದಕ್ಕೆ ವಾಷಿಂಗ್ ಮಿಷಿನ್ ತೊಗೊತೀವಿ. ತೊಗೊಂಡ್ರೆ Dishwasher ಅಂತೂ ತೊಗೊಳಂಗಿಲ್ಲ, ಏನೂ ಅವಶ್ಯಕತೆ ಇಲ್ಲ ನಮ್ಗೆ. ಅವ್ರಿಗೆ ಅವಶ್ಯಕತೆ ಐತಿ, ಯಾಕಂದ್ರೆ ನಮ್ಮ ತಂಗಿ ಗಂಡ ಬೆಳಿಗ್ಗೆ ಹೋದ್ರೆ ಮಧ್ಯಾಹ್ನ ಬರ್ತಾನೆ, ಮಧ್ಯಾಹ್ನ ಮತ್ತೆ ಒಂದು ಎರಡು ತಾಸು ಮನ್ಯಾಗಿದ್ರೆ ಮತ್ತೊಂದು ನಾಲ್ಕು ಗಂಟೆಗೆ ಹೋದ್ರೆ ಮತ್ತು ಸಂಜೆ ಮುಂದೆನ ಬರೋದು. ಹಾಗಾಗಿ ಆಕಿಗೆ ಒಬ್ಬಾಕಿಗೆ ಆಗೋದಿಲ್ಲ ನೋಡಿರಿ, ಸಣ್ಣ ಮಕ್ಕಳು ಅಂಥೇಳಿ ತೊಗೊಂಡಾರ. ಅವ್ರಿಗೆ ಅವಶ್ಯಕತೆ ಐತಿ ತೊಗೊಂಡ್ರೆ, ನಮಗಂತೂ ಏನು ಅವಶ್ಯಕತೆ ಇಲ್ಲ ತೊಗೊಳೋ ಅಂಥದ್ದು. ಅದಕ್ಕೆ ತೊಗೊಳಂಗಿಲ್ಲ ಈಗ ಸದ್ಯಕ್ಕೆ, ನಮಗೇನು ಬೇಕಾಗಿಲ್ಲ ಡಿಶ್ ವಾಷ್. ಮನ್ಯಾಗ ಯಾರೂ ಹೆಲ್ಪ್ ಮಾಡಲ್ಲ ಅಂದ್ರೆ ಬೇಕಾಗುತ್ತೆ. ಆಕೆ ಗಂಡ ಹೆಲ್ಪ್ ಮಾಡ್ತಾನೆ, ಎಲ್ಲ ಕೆಲಸದಾಗ ಹೆಲ್ಪ್ ಮಾಡ್ತಾನೆ, ಆದ್ರೆ ಟೈಮ್ ಸಿಗಂಗಿಲ್ಲ ಅವರಿಗೆ. ಅವರು ಚೆನ್ನಾಗಿ ಕೆಲಸ ಹೊರಗಡೆ ದುಡಿದ್ರೆ ಈಗ ಇ ಎಮ್ I ಕಟ್ಟೋಕ್ಕಾಗತ್ತೆ ನೋಡಿರಿ, ಇಲ್ಲಂದ್ರೆ ಆಗಲ್ಲ. ಅದಕ್ಕೆ ತೊಗೊಂಡ್ರವ್ರು. ಹ್ಞೂ ಒಂದ ಎರಡು ಎರಡು ಮಾಡ್ತಾಳಂತ ಬಾತ್ರೂಮ್ನಾಗ ನಿಂದ್ರಿಸಿದ್ರೆ ಅಳಾಕೆ ನಿಂತ್ಬಿಟ್ಲು. ಹೊರಗೆ ಕರ್ಕೊಂಬಂದು ನಿಂದ್ರಿಸಿದ್ರೆ ಮಾಡಿದ್ಲು. ಹಿಂಗೆ ಏನು ಮಾಡೋದು ಹೇಳ್ರಿ. ಹೆದ್ರಿದ್ಲು ನೋಡ್ರಿ, ಕದ ತೆಗ್ದಿದ್ದಕ್ಕೆ ಹೆದ್ರಿದ್ಲು. ಆಕೆ ನಮಿತಾ ಸ್ನಾನ ಮಾಡಿ ಬಟ್ಟೆ ಹಾಕ್ಕೊಂಬಂದ್ಲಲ್ಲ, ಅದಕ್ಕೆ ಹೆದ್ರಿಬಿಟ್ಲು. ಓ ಹ್ಞೂ ತಗೋ. ಹ್ಞೂ ತಂಗಿ. ಹ್ಞೂ ಹ್ಞೂ ತಗೋ.
ಎರಡೆರಡು ಸಲ ಮಾಡ್ಬೇಕಿಕ್ಕಿ ಕೆಲಸನ ನಾನು. ಹಾಂ, ನೀರು ತುಂಬ್ತೈತೆ ಅದು. ಹ್ಞೂ, ತಂಗಿ ಬಂದ್ಲ. ಈಗ ಈಕಿಗೆ ತಿನ್ನಿಸ್ತೀನಿ. ಅದು ಒಂದು ವಾಶ್ ಆದಮೇಲೆ ಬಟ್ಟೆನೂ ನೆನೆಸ್ಬೇಕು. ನಿನ್ನಿದು ಸಂಡೇ ಸ್ಯಾಟರ್ಡೇದು ಐತಿ, ಮತ್ತು ಟವೆಲ್ ಹಾಕಬೇಕು. ಹಾಗಾಗಿ ಒಂದು ಲೋಡ್ ಆಕೈತೆ, ಹಾಕಿಬಿಡ್ತೀನಿ ಟವೆಲು. ಎರಡು ದಿನದ ಬಟ್ಟೆ. ಏನು ಪ್ಯಾಂಟ್ ಶರ್ಟ್ ಮೊನ್ನೆ ಹಾಕಿದ್ವಿ ಶನಿವಾರ, ಸ್ನಾನ ಮಾಡಿದ್ದು ಬರ್ತಾವೆ ನೋಡಿರಿ ಡೈಲಿ ಯೂಸು. ಅವನ್ನ ಒಂದು ವಾ ಒಂದು ಲೋಡ್ ಆಗುತ್ತೆ, ಅದನ್ನು ಹಾಕಿಬಿಡ್ತೀನಿ. ಈಗ ಈಕಿಗೆ ತಿನ್ನಿಸ್ತೀನಿ ನಾನು. ಹೆಂಗೆ ನಡುಗ್ತಾವಳ್ರಿ, ಹಿಂಗೆ ನಡುಗ್ತಾ.
ಇಲ್ಲಕ್ಕೆ ನಿಂದು ಫೋನ್ ನಾನು ಎಲ್ಲೈತಪ್ಪ ಅಂತ ಕೆಡಕ್.
ಯಾಕೆ? ಹ್ಞೂ, ಈಗ ಎದ್ದಾರ ನೋಡ್ರಿ ಇಬ್ಬರು. ಅದನ್ನು ಈಕಿ ಎದ್ದಿದ್ಲು ಆಲ್ರೆಡಿ, ನಾನು ಈಕಿ ನೆಪ್ಸಿಂದಾಗ ಎದ್ದ.
ಈಕಿ ನನ್ನನ್ನು ಎಬ್ಬಿಸ್ತಾಳೆ ಫ್ರೆಂಡ್ಸ್ ಡೈಲಿ.
ಹ್ಞೂ, ಆಕೆ ಎಬ್ಸಿದ್ರೂ ಎದ್ದೇಳಲ್ಲ ತಗೋ ನೀನು.
ಟಾಪ್ ಟಾಪ್ ಹೊಡೋ.
ಏನು ನಾನು ಹೋಗ್ಲಿ ಬಿಡು, ಸ್ಕೂಲ್ ರಜೆ ಐತಲ್ಲ ಅಂತ ಸುಮ್ಮನೆ ಇರ್ತೀನಿ ಮಕ್ಕೊಲ್ಲಿ ಅಂತಂದು. ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಮೇ ಎಂಡಲ್ಲಿ. ಸ್ಟಾರ್ಟ್ ಆತಂದ್ರೆ ಮತ್ತೆ ಚಾಲು ರೂಟೀನ್. ಆರಕ್ಕೇಳು
ತಲೆ ಬಚ್ಚದೊಂದು ಇರಲ್ಲ.
ಆರಕ್ಕೇಳು ಅಡ್ಗೆ ಮಾಡು. ಈಗ ತಲೆ ಬಾಚೋದೊಂದು ಕೆಲಸ ಇತ್ತು, ಅದೊಂದು ಕಡಿಮೆ ಆಯಿತು. ಆದ್ರೆ ಬಾಚಲೇಬೇಕು.
ಏಕೆ
ನೀನು ನೀಟಾಗಿ ಬಾಚ್ಕೊಳಂಗಿಲ್ಲ.
ಹಿಂಗ ಸೈಡ್ ಬೇತಾರೆ ತಕ್ಕೊಂಡು ಹಿಂಗೆ ಹಿಂಗೆ ಬ ಹಾಕ್ಕೊಂಡು ಹೇರ್ ಬ್ಯಾಂಡ್ ಹಾಕ್ಕೊಂಡು ಹೋಗ್ತೀನಿ.
ಹ್ಞೂ
ಇಲ್ಲ ನಂಗೆ ಫ್ರೀ ಬಿಟ್ಕೊಂಡು ಹೋಗ್ತೀನಿ ಕ್ಲಿಪ್.
ಹ್ಞೂ ಫಸ್ಟ್ ಡೇ ಬಿ ಫ್ರೀಯಾಗಿ ಬಿಟ್ಕೊಂಡು ಹೋಗು. ಇಲ್ಲಮ್ಮ ನೀನು ಜುಟ್ಟು ಹಾಕ್ಕೊಂಬರ್ಬೇಕು ಅಂದ್ರೆ ಮರುದಿನ ಬೇಗ ಆಗುತ್ತೆ. ಅದೇನು ಕೂದ್ಲು ಉದ್ದ ಇಲ್ಲಲ್ಲ. ಹ್ಞೂ
ನೋಡ್ರಿ ಹೆಂಗೆ ಮುಂದೆ ಬಂದು ಮುಂದೆ ಹೆಂಗೆ ಬಂದು ತಿಂತಾಳ ನೋಡ್ರಿ.
ಹ್ಞೂ ಇಂಥದ್ರಾಗ ಶಾನೆ ಐತದು.
ಇಂಥದ್ರಾಗ ಫಸ್ಟ್ ಕ್ಲಾಸ್ ಇಕ್ಕಿ
ಹ್ಞೂ, ನೀ ಎಂಥದ್ರಾಗ ಫಸ್ಟ್ ಕ್ಲಾಸ್ ಅದೀವ?
ನಾನಾ.
ಹ್ಞೂ.